ಪ್ರೀತಿಯ ವೀಕ್ಷಕರಿಗೆ ಸ್ವಾಗತ. ಯಾರೆಲ್ಲ ಈ ವಿಡಿಯೋ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ತಿದ್ದೀರಾ ಅನ್ಕೊಂಡಿದ್ದೀನಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಇವಾಗಲೇ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ಬೋದು. ನಿನ್ನೆ ವಿಡಿಯೋದಲ್ಲಿ ನಾನು ಚಿಕನ್ ಪ್ರಿಪ್ರೇಷನ್ ವಿಡಿಯೋ ಹಾಕಿದ್ದೆ. ಇವಾಗ ಚಿಕನ್ ಮಾಡೋದು ರೆಸಿಪಿನ ಹಾಕ್ತಾ ಇದ್ದೀನಿ. ಪ್ರತಿ ಸಲ ಚಿಕನ್ ತಂದಾಗೂ ನಮ್ಮ ಮನೆಯವರೇ ಚಿಕನ್ ಮಾಡೋದು. ಚಿಕನ್ ಆಯ್ತು, ಎಗ್ ರೈಸ್ ಆಯ್ತು, ಫ್ರೈಡ್ ರೈಸ್ ಆಯ್ತು ಮಾಡ್ತಾನೆ ಇರ್ತಾರೆ ಅವರು. ಈಗ ಕುಕ್ಕರಲ್ಲಿ ಎಣ್ಣೆ ಮತ್ತೆ ಚಿಕನ್ ಹಾಕಿ ಚೆನ್ನಾಗಿ ಬೇಯಿಸ್ತಾ ಇದ್ದೀವಿ. ನಿನ್ನೆ ವಿಡಿಯೋ ನೋಡಿದವ್ರಿಗೆ ಗೊತ್ತಿರುತ್ತೆ, ಚಿಕನ್ ಎಲ್ಲ ನೀಟಾಗಿ ತೊಳೆದು ಇಟ್ಕೊಂಡಿದ್ದೀವಿ. ಚಿಕನ್ ಅಂದ್ರೆ ಕೆಲವೊಬ್ರು ಈಟ್ ಅಂತ ಅನ್ಕೊಂಡಿರ್ತಾರೆ, ಆದ್ರೆ ವಾರದಲ್ಲಿ ಒಂದ್ ಎರಡ್ ಮೂರ್ ಸಲ ತಿನ್ನೋದ್ರಿಂದ ನಮ್ ದೇಹಕ್ಕೂ ಒಳ್ಳೇದಂತಾನೆ ಹೇಳ್ಬೋದು. ಚಿಕನ್ ತಿನ್ನೋದ್ರಿಂದ ಇದ್ರಲ್ಲಿ ನಮ್ಗೆ ಏನೇನ್ ಶಕ್ತಿ ಬೇಕೋ ಅದೆಲ್ಲ ಇರುತ್ತೆ. ತಿನ್ನೋದು ವಾರದಲ್ಲಿ ಒಂದ್ ಎರಡ್ ಮೂರ್ ಸಲ ತಿಂದ್ರೆ ನಡೆಯುತ್ತೆ, ದಿನ ತಿಂದ್ರೆ ಚೆನ್ನಾಗಿರಲ್ಲ ಅಂತಾನೆ ಹೇಳ್ಬೋದು. ದಿನ ತಿನ್ನೋರು ತಿಂತಾರೆ, ಆದ್ರೆ ನಾವು ತಿನ್ಬೇಕು ಅನ್ಸಿದಾಗ ತಗೊಂಡ್ ಬಂದು ಮಾಡ್ಕೊಂಡ್ ತಿಂತಾ ಇರ್ತೀವಿ. ಇಲ್ಲಿ ಎಣ್ಣೆಗ್ ಚೆನ್ನಾಗ್ ಫ್ರೈ ಮಾಡ್ತಾ ಇದಾರೆ ನಮ್ಮ ಮನೆಯವರು. ಇದಕ್ಕೆ ಚಿಕನ್ಗೆ ಏನು ನೀರ್ ಹಾಕೋದೇ ಬೇಡ, ನೀರ್ ತಾನ್ ತಾನೇ ಬಿಟ್ಕೊಳ್ಳುತ್ತೆ. ನಿಮ್ಗೆಲ್ಲರಿಗೂ ಗೊತ್ತಿರ್ಬೋದು ಚಿಕನ್ ರೆಸಿಪಿ ಮಾಡ್ದವ್ರಿಗೆ. ಚಿಕನ್ ಅಂತೂ ಸೂಪರ್ ಆಗಿ ಬಂದಿತ್ತು. ಇವಾಗ ನಮ್ಮ ಮನೆಯವರು ಸ್ವಲ್ಪ ಆದ್ರೂ ಬೆಂದಿದೆ ಅಲ್ವಾ ಅಂತ ನೋಡ್ತಾ ಇದ್ರು. ನಮ್ಮ ಮನೆಯವ್ರು ಕೂಡ ಅಷ್ಟೇ, ಯಾರನ್ನೂ ನೋಡಿ ಅಡಿಗೆ ಮಾಡೋದ್ ಕಲ್ತಿರ, ರ್ಯಾಂಡಮ್ ಆಗಿ ಅವರೇ ಕಲ್ತಿರೋದು ಇದು ಅಡಿಗೆ. ಈಗ ಚಿಕನ್ ಸ್ವಲ್ಪ ಬೆಂದಿದೆ ಅಲ್ವಾ, ನೀರೆಲ್ಲ ಹಿಂಗೋಗಿದಾವು. ಈಗ ಸ್ವಲ್ಪ ಅರಿಶಿನ ಹಾಕ್ತಾ ಇದ್ದಾರೆ. ಮತ್ತೆ ರುಚಿಗೆ ತಕ್ಕಷ್ಟು ಖಾರ, ಅಂದ್ರೆ ನಿಮ್ಗೆ ಎಷ್ಟು ಬೇಕೋ ಆ ಖಾರ ಅಷ್ಟು ಹಾಕೊಂಡು, ಜಾಸ್ತಿ ಹಾಕೋರು ಇರ್ತಾರೆ. ಯಾಕಂದ್ರೆ ಚಿಕನ್ಗೆ ಜಾಸ್ತಿ ಇರ್ಬೇಕು ಅಂತಾರೆ. ಅಂದ್ರೆ ಚಿಕನ್ ಆಗ್ಲಿ ಮಟನ್ ಆಗ್ಲಿ ಖಾರ ಜಾಸ್ತಿ ಇರ್ಬೇಕು, ಚೆನ್ನಾಗಿರುತ್ತೆ ಅಂತಾರೆ. ನಾನಿವಾಗ ಪ್ರೆಗ್ನೆಂಟ್ ಇರೋದ್ರಿಂದ ಸ್ವಲ್ಪ ಖಾರ ಜಾಸ್ತಿ ತಿಂದ್ರೆ ಹೊಟ್ಟೆ ಉರಿಯೋ ಚಾನ್ಸಸ್ ಇರುತ್ತೆ, ಹಾಗೆ ಸ್ವಲ್ಪ ಪ್ರಾಬ್ಲಮ್ಸ್ ಕೂಡ ಆಗುತ್ತೆ. ಇವಾಗ ಚಿಕನ್ ಮಸಾಲ ಹಾಕ್ತಾ ಇದ್ದಾರೆ. ನಾನೇ ಹೇಳ್ತೀನಿ ಅವರಿಗೆ, ಯಾವುದೇ ಅಡುಗೆಗಾದ್ರೂ ಖಾರ ಕಡಿಮೆ ಹಾಕಿರ್ತೀನಿ ನಾನು ಕೂಡ. ಅವ್ರು ಅಡುಗೆ ಮಾಡ್ಬೇಕಾದ್ರೂ ಹೇಳ್ತೀನಿ ಖಾರ ಕಡಿಮೆ ಹಾಕಿ ಅಂತಂದು. ಇವಾಗ ಮಸಾಲೆ ಹಾಕಿದ್ಮೇಲೆ ಸ್ವಲ್ಪ ಚೆನ್ನಾಗಿ ಫ್ರೈ ಆಗ್ಬೇಕು ಅದು ಎಣ್ಣೆಲಿ. ಚೆನ್ನಾಗಿ ಫ್ರೈ ಆದ್ಮೇಲೆ ನಮ್ಮ ಮನೆಯವ್ರು ಇಲ್ಲಿ ಏನ್ ಪೇಸ್ಟ್ ಮಾಡಿ ಇಟ್ಕೊಂಡಿದ್ರಲ್ವ ಅದನ್ನ ಹಾಕ್ತಾ ಇದ್ದಾರೆ. ಇದಕ್ಕೆ ಕೊತ್ತಂಬರಿ ಮತ್ತೆ ಅಲ್ಲ ಬೆಳ್ಳುಳ್ಳಿ. ಸಿಂಪಲ್ ಆಗಿ ಚಿಕನ್ ಮಾಡೋದು ನೋಡ್ರಿ. ಇದಕ್ಕೆ ಅದೇ ಬೇಕು ಇದೇ ಬೇಕು ಅನ್ನೋದು ಏನಿಲ್ಲ. ಇದನ್ನ ಹಾಕಿ ಚೆನ್ನಾಗಿ ಇದನ್ನು ಕೂಡ ಮಿಕ್ಸ್ ಮಾಡ್ಬೇಕು. ಮಿಕ್ಸ್ ಮಾಡಿದ್ಮೇಲೆ ಸ್ವಲ್ಪ ಇದು ಚೆನ್ನಾಗಿ ಫ್ರೈ ಆಗ್ಬೇಕು ಎಣ್ಣೆಲಿ. ಎಲ್ಲನೂ ಹಾಕಿ ಚೆನ್ನಾಗಿ ಮಾಡಿದ್ರೇನೆ ಚಿಕನ್ ಚೆನ್ನಾಗ್ ಆಗೋದು. ಮತ್ತೆ ಒಂದು ಒಂದಾದ್ರೂ ಎರಡಾದ್ರೂ ಮಿಸ್ ಆದ್ರೆ ಪರವಾಗಿಲ್ಲ. ಈಗ ಕೊಬ್ಬರಿ ಪುಡಿ ಹಾಕ್ತಾ ಇದೀವಿ ಸ್ವಲ್ಪ. ಈ ಕೊಬ್ಬರಿ ಪುಡಿನ ಸ್ವಲ್ಪ ನೀರ್ ಹಾಕಿ ಪೇಸ್ಟ್ ಮಾಡ್ಕೊಂಡ್ರು ಕೂಡ ಚೆನ್ನಾಗಿರುತ್ತೆ. ಅರ್ಜೆಂಟಲ್ಲಿದ್ರೆ ಹಿಂಗೆ ಹಾಕೋಬೋದು ಕೊಬ್ಬರಿ ಪುಡಿ ಡೈರೆಕ್ಟ್ ಆಗಿ, ಚೆನ್ನಾಗ್ ಆಗುತ್ತೆ ಅದನ್ನು. ಈ ಚಿಕನ್ ನನ್ನ ಮನೆಯವರು ಮಾಡೋದ್ ಕಲ್ತು ಬಹಳ ದಿನ ಆಯ್ತು. ಇದೊಂದೇ ಅಲ್ಲ ಅಡಿಗೆ, ಅವ್ರು ಎಲ್ಲ ತರದ ಅಡಿಗೆನೂ ಮಾಡ್ತಾರೆ ಅವರು. ಅವ್ರು ಮಾಡೋ ಅಡಿಗೆ ಅಂತೂ ನನಗೆ ತುಂಬಾ ಇಷ್ಟ ಆಗುತ್ತೆ. ಇಲ್ಲಿ ಅದೆಲ್ಲ ಮಸಾಲ ಹಾಕಿ ಚೆನ್ನಾಗಿ ಫ್ರೈ ಮಾಡ್ತಾ ಇದ್ದಾರೆ ನಮ್ಮ ಮನೆಯವರು. ಈಗ ಒಂದ್ ಟೊಮೊಟೊ ಹೆಚ್ಕೊಡು ಅಂತಂದ್ರು ನಮ್ಮ ಮನೆಯವರು, ಅದಕ್ಕೆ ಹೆಚ್ಕೊಟ್ಟೆ ನಾನು ಲಾಸ್ಟಲ್ಲಿ.
ಈ ಟೊಮೊಟೊ ಹಾಕಿದ್ಮೇಲೆನೂ ಟೇಸ್ಟ್ ಚೇಂಜ್ ಆಗುತ್ತೆ ಅಂತಲೇ ಹೇಳ್ಬೋದು. ಲಾಸ್ಟಲ್ಲಿ ಹಾಕ್ತೀವಲ್ಲ, ತುಂಬಾನೇ ಚೆನ್ನಾಗಿರುತ್ತೆ. ಈ ಟೊಮೊಟೊ ಹಾಕಿ ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನಮ್ಮ ಮನೆಯವರು ಇದನ್ನ ಫ್ರೈ ಮಾಡ್ತಾರೆ. ನಮ್ಮ ಮನೆಯವ್ರು ಇದಕ್ಕೆ ಸ್ವಲ್ಪ ನೀರು ಹಾಕಲ್ಲ, ಲಾಸ್ಟಲ್ಲಿ ಸ್ವಲ್ಪ ನೀರು ಹಾಕ್ಬೋದು ಅಷ್ಟೇ. ತಳ ಹಿಡಿತಿದೆ ಅಂತಂದಾಗ ಮಾತ್ರ ನೀರು ಹಾಕ್ಕೊಂಡು ಈಗ ಕೈ ಚೆನ್ನಾಗಿ ಕೈ ಆಡ್ತಾ ಇದ್ದಾರ. ಇವಾಗ ನೋಡಿ ನೀರು ಹಾಕ್ತಾರೆ, ಸ್ವಲ್ಪ ಸ್ವಲ್ಪ ನೀರು ಹಾಕ್ತಾರ, ಭಾಳ ಅಲ್ಲ. ಯಾಕಂದ್ರೆ ತಳ ಕೈ ತಳ ಹಿಡಿಬಾರ್ದು ಅಂತ ಅನ್ನೋದಕ್ಕೆ ಮಾತ್ರ ಅವರು ನೀರು ಹಾಕಿದ್ರು. ಚಿಕನ್ ಯಾರಿಗೆಲ್ಲ ಇಷ್ಟ ಅನ್ನೋದನ್ನ ಕಮೆಂಟ್ ಮಾಡಿ. ನನಗೂ ಇಷ್ಟ, ಆದರೆ ಡೈಲಿ ತಿನ್ನೋಕೆ ಇಷ್ಟ ಆಗಲ್ಲ, ವಾರದಲ್ಲಿ ಒಂದು ಎರಡು ಸಲ ತಿನ್ಬೋದು ಅಷ್ಟೇ. ನಾವು ಚಿಕನ್ ಮಾಡಿ ಒಂದು ಒಂದೂವರೆ ತಿಂಗಳು ಆಯ್ತೇನೋ, ಭಾಳ ದಿನ ಆಗಿತ್ತು ಚಿಕನ್ ಮಾಡಿ, ಅದಕ್ಕೆ ತೊಗೊಂಡು ಬಂದಿದ್ವಿ. ನನಗೂ ಚಿಕನ್ ತಿನ್ನಬೇಕು ಅನಿಸಿತ್ತು, ಅದಕ್ಕೆ ನಮ್ಮ ಮನೆಯವ್ರು ಕೂಡ ತರೋಣ ಇವತ್ತು ಅಂತಂದು ತೊಗೊಂಡು ಬಂದು ಮಾಡ್ತಾ ಇದ್ದಾರೆ. ಇವಾಗ ನೀರು ಹಾಕ್ಬಿಟ್ಟು ಕುಕ್ಕರ್ ಮುಚ್ಚಳ ಮುಚ್ತಾ ಇದ್ದಾರೆ ನಮ್ಮ ಮನೆಯವರು. ಮುಚ್ಚಳ ಮುಚ್ಚಬೇಕಾದ್ರೆ ಮೇಲೆ ಕ್ಯಾಪ್ ಹಾಕಿದ್ದಿಲ್ಲ, ಅದು ಏನಾಗಲ್ಲ ಅಂತ ನಾನು ಅಂತ ಇದ್ದೀನಿ, ಏನಾದ್ರೂ ಆಗುತ್ತೆ ಅಂತ ಅಂತಿದ್ರು ನಮ್ಮ ಮನೆಯವರು. ಇವಾಗ ಮೇಲೆ ಕ್ಯಾಪ್ ಹಾಕ್ಬಿಟ್ಟು ವಿಸಿಲ್ ಹೊಡ್ಸೋದು ಒಂದು ಮೂರು ನಾಲ್ಕು ವಿಸಿಲ್ ಹೊಡ್ಸ್ಬಿಟ್ರೆ ಚಿಕನ್ ಕುದಿಯುತ್ತೆ ಅನ್ಕೊಂಡಿದ್ವಿ. ಈಗ ಚೆನ್ನಾಗಿ ಟೈಟ್ ಮಾಡ್ತಿದ್ರು ನಮ್ಮ ಮನೆಯವರು, ಮತ್ತೆ ಸಿಡಂಗೈತಿ ಹುಷಾರಾಗಿರ್ಬೇಕು ಅಂತಂದು. ಇವಾಗ ನೋಡ್ತಾ ಇರ್ಬೋದು ಗ್ಯಾಸ್ನ ಸ್ವಲ್ಪ ಸ್ವಲ್ಪ ಜಾಸ್ತಿ ಇಡ್ತಿದ್ದಾರೆ ಅಷ್ಟೇ, ಭಾಳ ಏನಲ್ಲ. ಯಾಕಂದ್ರೆ ಚಿಕನ್ಗೆ ನೀರು ಹಾಕಿರೋದು ಸ್ವಲ್ಪ ಹಾಕಿರೋದ್ರಿಂದ ಮತ್ತೆ ತಳ ಹೊತ್ತು ಬಿಡುತ್ತೆ ಅಂತಂದು. ಇವಾಗ ನೋಡ್ತಾ ಇರ್ಬೋದು ಕುಕ್ಕರ್ ತೆಗೆದು ನೋಡಿದ್ವಿ ಕುದಿದಾವೋ ಇಲ್ವಾ ಅಂತಂದು. ಕೆಲವೊಂದು ಕುದ್ದಿದ್ದು, ಕೆಲವೊಂದು ಕುದ್ದಿದ್ದಿಲ್ಲ. ಅಂದ್ರೆ ಚಿಕನ್ ಲಿವರ್ ಇರ್ತಲ್ಲ, ಅದಿನ್ನೂ ಕುದ್ದಿದ್ದಿಲ್ಲ. ಈ ಚಿಕನ್ ಕುದ್ದಿದ್ವು. ನಾನೇನಂದೆ, ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಇಟ್ಟರೆ ಚೆನ್ನಾಗಿರುತ್ತೆ, ಇನ್ನೊಂದ್ ಸ್ವಲ್ಪ ಕುದಿಲಿ ಅಂತ ನಾನು ಅಂತಂದೆ. ನಮ್ಮ ಮನೆಯವರು ಹಿಂಗೆ ತಿನ್ನೋಣ ಬಾ ಅಂತಂದ್ರು. ಇರ್ಲಿ ಇನ್ನೊಂದ್ ಸ್ವಲ್ಪ ನೀರ್ ಹಾಕಿ ಇಟ್ಬಿಡ್ರಿ ಹೆಂಗಾರ ಆತು ಅಂತ ನಾನ್ ಅಂತಂದೆ. ಮತ್ತೆ ಇವಾಗ ನೀರ್ ಹಾಕಿ ಇಡ್ತಾ ಇದ್ರು ಅವರು. ಈಗ ಉಪ್ಪು ಏನ್ ಹಾಕಿದ್ದಿಲ್ಲ, ಲಾಸ್ಟಲ್ಲಿ ಹಾಕಿದ್ರೆ ಆಯ್ತು ಅಂತ. ಯಾಕೆಂದ್ರೆ ಸ್ವಲ್ಪ ಉಪ್ಪು ಹಾಕಿದ್ರೆ ಕುದಿಯೋದು ಸ್ವಲ್ಪ ಕಮ್ಮಿ ಆಗ್ಬೋದು, ಜಲ್ದಿ ಕುದಿಯಲ್ಲ ಅಂತಂದು ನಮ್ಮ ಮನೆಯವ್ರು ಲಾಸ್ಟಲ್ಲಿ ಹಾಕಿದ್ರು ಉಪ್ಪು. ಅವ್ರೇನ್ ಮರ್ತಿರ್ಲಿಲ್ಲ, ಯಾಕಂದ್ರೆ ಉಪ್ಪು ಹಾಕೋದು ಮಾತ್ರ ಅವ್ರು ಮರೆಯಲ್ಲ. ಮತ್ತೆ ಸ್ವಲ್ಪ ನೀರ್ ಹಾಕಿ ಕೈ ಆಡಿಸ್ಬಿಟ್ಟು ಕುದಿಯೋದಕ್ಕೆ ಇಟ್ಟರು. ಲಾಸ್ಟ್ ಫೈನಲಿ ಚಿಕನ್ ಮಾತ್ರ ಸೂಪರಾಗಿ ಬಂದಿತ್ತು. ನೋಡ್ತಾ ಇರ್ಬೋದು ಎಣ್ಣೆಲ್ಲ ಮೇಲ್ ತೇಲ್ತಾ ಇದೆ. ಚಪಾತಿ ಬೇಡ ಅಂತಂದ್ರು ನಮ್ಮ ಮನೆಯವರು, ರೈಸ್ ಅಷ್ಟೇ ಮಾಡು ಅಂತಂದ್ರು. ಮನೇಲಿ ನಿಂಬೆಹಣ್ಣಿತ್ತು, ಮನೇಲಿ ನಿಂಬೆಹಣ್ಣು ಕಟ್ ಮಾಡಿ ಇಟ್ಕೊಂಡಿದ್ದೆ. ನೋಡ್ತಾ ಇರ್ಬೋದು ಎಷ್ಟು ಸೂಪರ್ ಆಗಿ ಬಂದಿದೆ. ಜಾಸ್ತಿ ನೀರ್ ಹಾಕಿಲ್ಲ, ಯಾಕಂದ್ರೆ ನಾವಿಬ್ರೇ ಇರೋದು, ಮತ್ತೆ ಮಗಳು ಸ್ವಲ್ಪ ತಿಂತಾಳ ಅಂತಂದು. ಅರ್ಧ ಕೆಜಿ ಚಿಕನ್ ಎಷ್ಟಾಗಿದೆ ನೋಡ್ರಿ, ತುಂಬಾನೇ ಸೂಪರ್ ಆಗಿತ್ತು, ಟೇಸ್ಟಿ ಆಗಿತ್ತು ಅಂತಾನೆ ಹೇಳ್ಬೋದು. ಇವಾಗ ಹಾಕೊಂಡು ಒಂದು ಅಷ್ಟು ಖಾಲಿ ಆಗೋವರೆಗೂ ತಿನ್ನೋದು ನೋಡ್ರಿ. ನಮಗೆ ಮೂವರ್ಗೂ ಎಷ್ಟು ಬೇಕೋ ಅಷ್ಟು ಕರೆಕ್ಟಾಗಿ ಮಾಡಿರ್ತೀನಿ ನಾನು, ಹೆಚ್ಚು ನಾವು ಮಾಡೋಕ್ಕೂ ಆಗಲ್ಲ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Take care, bye bye.